ಆಯ್ತು ಆಯ್ತು ಆಯ್ತು, ಹೊರಟ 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 ರೋಹಿತ್ ಹೊರಟ ದೂರ, ರೋಹಿತ್ ದೂರ ಹೊರಡ್ತಾ ಇದ್ದಾನೆ. ಆಯ್ತಾಯ್ತಾಯ್ತು, ಇರ್ಲಿ ಇರ್ಲಿ, ಕೊಡ್ತಾಳೆ, ಕಿಸ್ ಕೊಡ್ತಾಳೆ, ಇರೋ ಇರೋ ಇರೋ, ಟೆನ್ಷನ್ ಮಾಡ್ಕೋಬೇಡ ಭೀಮಾ. ಈಚೆ ಇವರಿಬ್ರು ರೋಹಿತ್ ಮತ್ತೆ ಏಕಲವ್ಯ, ಮಧ್ಯೆ ಇನ್ನೊಂದು ಲಕ್ಷ್ಮಿ ಊಟ ಕೊಡೋದು. ಓ ಅಲ್ಲೋಡಲ್ಲಿ, ಓಹೋ ಲಕ್ಷ್ಮಿ, ಓ ಮುತ್ತು ಕೊಡೋದು, ಭೀಮನ ಮುತ್ತು. ವಿಶೇಷವಾಗಿ ನೀವು ಏಕಲವ್ಯ ನೋಡ್ಬೋದು, ಲಕ್ಷ್ಮಿ ನೋಡ್ಬೋದು, ರೋಹಿತ್ ನೋಡ್ಬೋದು, ಲಕ್ಷ್ಮಿ ಮತ್ತೊಂದು ಭೀಮ. ಏನೇನು ಕ್ಯಾಂಪಲ್ಲಿ ಮಾಡ್ತವೆ, ಇದ್ರ ಚೆಲ್ಲಾಟಗಳು ಹೇಗಿರ್ತವೆ, ಇದ್ರ ತಿಂಡಿ ಊಟಗಳು ಹೇಗಿರ್ತವೆ ಅನ್ನುವಂಥದ್ದೇ ಸಂಚಿಕೆಯಲ್ಲಿ. ಯಾಕಂತ ಹೇಳಿದ್ರೆ ನಿಮಗೆ ಮುಂದೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ಒಟ್ಟು 3 ಗಂಡಾನೆಗಳಿದೆ, 2 ಹೆಣ್ಣಾನೆಗಳಿದೆ. ಇದೆಲ್ಲದಕ್ಕಿಂತ ವಿಶೇಷವಾಗಿ ಈ 3 ಆನೆಗಳು 2 ಹೆಣ್ಣಾನೆಗಳಿಗೆ ಈಗಾಗಲೇ ಲೈನ್ ಹೊಡಿತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ಏಕಲವ್ಯ ಮತ್ತೆ ರೋಹಿತ್ ಏನಿದ್ದಾನೆ, ಮಧ್ಯೆ ಲಕ್ಷ್ಮಿ ಇದ್ದಾಳೆ, ಇನ್ನೊಂದು ಬಲಭೀಮ ಇದ್ದಾನೆ ತಿಂಡಿಪೋತ, ಅವನ ಒಟ್ಟಿಗೆ ಲಕ್ಷ್ಮಿ ಇದ್ದಾಳೆ. ಅವನು ಯಾರನ್ನು ಪಕ್ತಾ ಇಲ್ಲ. ಈ ರೋಹಿತ್ ಪದೇ ಪದೇ ಹೋಗಿ ಲಕ್ಷ್ಮಿ ಹತ್ರ ಹೋಗ್ತಾ ಇದ್ದಾನೆ, ಆದ್ರೆ ಬಿಡ್ತಾ ಇಲ್ಲ. ನೋಡುವ ಇದು ಏನೇನಾಗುತ್ತೆ ಮುಂದೆ, ಇವರು ಸರಸ ವಿರಸ ಪ್ರೇಮ ಪ್ರಣಯ ಅಂತ ಹೇಳಿ ನೋಡ್ತಾ ಹೋಗುವ ಬನ್ನಿ. ಇಲ್ಲಿ 2 ಹೆಣ್ಣಾನೆಗಳಿದೆ, ಒಂದು ಡಿ ಲಕ್ಷ್ಮಿ ಇದೆ, ಇನ್ನೊಂದು ಆರ್ ಲಕ್ಷ್ಮಿ ಇದೆ. ಒಂದು ದೊಡ್ಡ ಹರವೆಯಿಂದ ಬಂದಿರೋದು, ಇನ್ನೊಂದು ರಾಮಾಪುರದಿಂದ ಬಂದಿರೋದು. ಏಕಲವ್ಯ ಮತ್ತಿಗೋಡ್ನಿಂದ ಬಂದಿರುವಂತವನು, ರೋಹಿತ್ ರಾಮಾಪುರ ಕ್ಯಾಂಪ್ನಿಂದ. ಸೊ ಇದ್ರಲ್ಲಿ ಏನಂತ ಹೇಳಿದ್ರೆ, ಏನ್ ಲಕ್ಷ್ಮಿ ಇದ್ದಾಳೆ, ಇವಳಿಗೆ ಇಬ್ರು ಲೈನ್ ಹೊಡಿತಾ ಇದ್ದಾರೆ ಈಗ. ಒಂದು ರೋಹಿತ್, ಇನ್ನೊಂದು ಏಕಲವ್ಯ. ಏಕಲವ್ಯ ಅಂತ ಈ ವರ್ಷದ ಭಾರಿ ಭರವಸೆ ಆನೆ. ಆ ಸೈಡ್ ಭೀಮ ಏನಿದ್ದಾನೆ, ಭೀಮನೊಟ್ಟಿಗೆ ಇನ್ನೊಂದು ಲಕ್ಷ್ಮಿ ಇದ್ದಾಳೆ, ಡಿ ಲಕ್ಷ್ಮಿ ಇದ್ದಾಳೆ. ಭೀಮ ಪಟಾಯಿಸ್ಕೊಂಡ್ಬಿಟ್ಟಿದ್ದಾನೆ. ಏನೇನ್ ಮಾಡ್ತಾರೆ ಇವರು ಸರಸ ಸಲ್ಲಾಪ ವಿರಹ ಮೋಜು ಮಸ್ತಿ ಅಂತ ಹೇಳಿದ್ರೆ ದಸರಾ ಆನೆ ಕ್ಯಾಂಪಿಲ್ಗಳು ನೋಡ್ತಾ ಹೋಗ ಬನ್ನಿ. ಇರ್ಲಿ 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 ಇರ್ಲಿ, ಏನೇನ್ ಮಾಡುದಿಲ್ಲ ಬಿಡು ಪಾಪ. ಏನೋ ನಿಂತಾರಾನೆ ಅವನು ಗಂಡಾನೆ ನಿಂತ್ಕೊಂಡಿದ್ದಾನೆ. ಭೀಮನಿಗೆ ಅಷ್ಟೊಂದು ಭಯ, ಲಕ್ಷ್ಮಿ ಪಕ್ಕ ಯಾರಾದ್ರೂ ಬರ್ತಾರಂತೇಳಿ.
ಲಾಸ್ಟ್ ಭೀಮದು ಸೆಂಟ್ರಲ್.
ನಿಂದ ಆನಿಲ್ಲ ನೋಡಿ. ಭೀಮನ ತುಂಟಾಟ ನೋಡ್ಬೋದು. ಮತ್ತಿಗೋಡ್ನಿಂದಂತ ಭೀಮ, ಭೀಮನೊಟ್ಟಿಗೆ ತುಂಟಾಟ ನೋಡೋದು. ಎರಡು ಗಂಡಾನೆಗಳು, ಒಂದು ರೋಹಿತ್, ಇನ್ನೊಂದು ಭೀಮ, ಅದರೊಟ್ಟಿಗೆ ಲಕ್ಷ್ಮಿ. ಏನ್ ಭಾರಿ ಆಟ ಆಡ್ತಾ ಇದ್ದಾವೆ ದಸರಾದಲ್ಲಿ ವಿಶೇಷವಾಗಿ.
ಏನದು ಕೊಂಬ್ಕೊಟ್ಟೆ ಎಬ್ಬಿಸ್ತಾ ಇದೇನಾ? ಏನಣ್ಣ, ಏನ್ ಆಟ ಇದು? ಏನ್ ಆಟ? ಸರ್ಸನ? ಹ್ಮ್ ಹ್ಮ್ ತಮಾಷೆಗೆ ಆನೆಗಳ ಆಟ. ಆದ್ರೆ ಹೆಣ್ಣಾನೇನೆ ದೂರ ನಿಲ್ಸ್ಬಿಟ್ಟಿದ್ದಾವೆ. ಇರ್ಲಿ ಇರ್ಲಿ, ಆಡ್ಲಿ ಬಿಡೋ. ಓಹೋ, ಸೂಪರ್. ರೋಹಿತ್ ಹಾಗೇನೆ ಭೀಮ. ಭೀಮ ನೋಡಿ, ಭೀಮ ಕಾಲೆತ್ತಿ ಇದು ಮಾಡುದು. Close close.
Last ಭೀಮದು central.
ಭೀಮನ ತುಂಟಾಟ ನೋಡ್ಬೋದು. ಮತ್ತಿಗೋಡ್ನಿಂದಂತ ಭೀಮ, ಭೀಮನೊಟ್ಟಿಗೆ ತುಂಟಾಟ ನೋಡೋದು. ಎರಡು ಗಂಡಾನೆಗಳು, ಒಂದು ರೋಹಿತ್, ಇನ್ನೊಂದು ಭೀಮ, ಅದರೊಟ್ಟಿಗೆ ಲಕ್ಷ್ಮಿ. ಏನ್ ಭಾರಿ ಆಟ ಆಡ್ತಾ ಇದ್ದಾವೆ ದಸರಾದಲ್ಲಿ ವಿಶೇಷವಾಗಿ. ಏನದು ಕೊಂಬ್ಕೊಟ್ಟೆ ಎಬ್ಬಿಸ್ತಾ ಇದೇನಾ? ಏನಣ್ಣ, ಏನ್ ಆಟ ಇದು? ಏನ್ ಆಟ? ಸರ್ಸನ? ಹ್ಮ್ ಹ್ಮ್ ತಮಾಷೆಗೆ ಆನೆಗಳ ಆಟ. ಆದ್ರೆ ಹೆಣ್ಣಾನೇನೆ ದೂರ ನಿಲ್ಸ್ಬಿಟ್ಟಿದ್ದಾವೆ. ಇರ್ಲಿ ಇರ್ಲಿ, ಆಡ್ಲಿ ಬಿಡೋ. ಓಹೋ, ಸೂಪರ್. ರೋಹಿತ್ ಹಾಗೇನೆ ಭೀಮ. ಭೀಮ ನೋಡಿ, ಭೀಮ ಕಾಲೆತ್ತಿ ಇದು ಮಾಡುದು ಆಟ ಇದು. ಆನೆ ಆನೆಗಳ ಮಧ್ಯೆ, ಆನೆಗಳು ಒಳ್ಳೆ ಫುಡ್ ಇದೆ ಈಗ, ಹೀಗಾಗಿ ಒಳ್ಳೆ ಆಟನೇ ಆಡ್ತಾ ಇದ್ದಾವೆ. ಸೂಪರ್. ಇದು ರೋಹಿತ್ ಅಲ್ಲ ಇದು? ಮುಗೀತ ಆಟ?
ಏಯ್ ರೋ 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 ರೋ, ಅದೇ ಇಡು, ಅದೇ ಇಡು. ಈಗ ಈಗ ಹೋಗಿ ಮೂವ್ ಆಗ ಸ್ವಲ್ಪ. ಹಾಂ ಹಾಂ. ಆನೆಯ ಆಟ. ರೇ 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 ರೇ. ಅಲ್ಲೋಡಲ್ಲೇ. ಓಹೋ, ಲಕ್ಷ್ಮಿ. ಓ, ಮುತ್ತು ಕೊಡೋದು, ಭೀಮನ ಮುತ್ತು. ಓಹೋ. ಹ್ಮ್ ಹ್ಮ್ ಹ್ಮ್. ಇದು ಹಾಕಿದೆಲ್ಲ, ನೀನ್ ಮೈಕ್ ತೆಗ್ದಿದ್ದೆ.
ಇವಾಗ ತೆಗಿತಾರೆ. ಚೆನ್ನಾಗಿತ್ತಾವಲ್ಲ ಸೌಂಡ್ ಅದು. ಎರಡು ಕಿಚ್ಚಾಡ ಚೆನ್ನಾಗಿದ್ದಾವೆ.
ಸೌಂಡು.
ಒರಿಜಿನಲ್ ವಾಯ್ಸ್ ಮೈಕ್ ಬೇಡ ಸರ್.
ಚಿನ್ನಾಟ, ಕಳ್ಳರ ಮುದ್ದಾಟ. ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಏ ಕಳ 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 ಕಳ, ಬಾರ ಬಾರ ಬಾರೋ ನೋಡು. ಲಕ್ಷ್ಮಿ ಕಂಡ್ರೆ ಎಷ್ಟು ಆಸೆ ಭೀಮನಿಗೆ. ಹಾ, ಖುಷಿ ಇಬ್ಬರಿಗೂ, ಗಂಡ ಹೆಣ್ಣು. ಬರ ಬಾ ಬಾ ಬಾ, ಕೊಡಮ್ಮ ಅವನಿಗೊಂದು ಸ್ವಲ್ಪ. ಹಾ, ಲಲ್ಲ, ಆನೆಗಳ ಆಟನೇ ನೋಡೋದು ಒಂದು ಚಂದ ದಸರಾದಲ್ಲಿ. ವಿಶೇಷ ಅಂತ ಹೇಳಿದ್ರೆ, ಭೀಮ ಯಾಕೋ ನಾಚ್ಕೊಂಡು ಸ್ವಲ್ಪ ದೂರ ಸರಿತಾ ಇದ್ದಾನೆ. ಲ ಲ ಲ ಲ ಲ ಲ ಲ, ಬಾ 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 ಭೀಮ. ಲ ಲ ಲ ಲ ಲ, ಹಾ, ಸೊಂಡ್ಲು ಸುತ್ತದ ನೋಡು, ಸೊಂಡ್ಲು ಸೊಂಡ್ಲು. ಹಾ ಹಾ, ತಿನ್ಕೊಂಡೇ ಇರ್ಬೇಕು ಅವಕ್ಕೆ. ಹಾ, ಬಾಮ್ಮ. ಲ ಲ ಲ ಲ ಲ ಲ ಲ ಲ, ಏಯ್, ಬೆದರಿಸ್ತಾ ಇದೆ ನೋಡು. ಊಟ ಕೊಡೋದು. ಓ, ಏನಪ್ಪಾ ಭೀಮಾ, ಪಟಾಯಿಸ್ತಾ ಇದೀಯಾ? ಅಯ್ಯೋ, ನಾಚಿ ದೂರ ಸಾರ್ದ ನೋಡು. ಭೀಮಣ್ಣ ಲಕ್ಷ್ಮಿನ ಪಟಾಯಿಸ್ತಾ ಇದ್ದಾನೆ. ಈಚೆ ಇವರಿಬ್ರು ರೋಹಿತ್ ಮತ್ತೆ ಏಕಲವ್ಯ, ಮಧ್ಯೆ ಇನ್ನೊಂದು ಲಕ್ಷ್ಮಿ. ಹ್ಮ್ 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 ಇವರಿಬ್ರು ಈಗ ಯಾರು ಇದರಲ್ಲಿ ನೀವು ಪಟಾಯಿಸೋದು? ನೋಡ್ಬೇಕು. ಇವರಿಬ್ರ ಮಧ್ಯೆ ಇವ್ರದ್ದು ಕಾಂಪಿಟೇಷನ್, ಇಲ್ಲಿ ಭೀಮನಿಗೆ ಈ ಕಾಂಪಿಟೇಷನ್. ಸೊ ಒಟ್ಟು ಎಲ್ಲರ ಮಧ್ಯೆ ಕಾಂಪಿಟೇಷನ್. ಈಗ ಎರಡು ಹೆಣ್ಣಾನೆ ಏನಿದಾವೆ, ಮೂರ್ ಜನ ಅದಕ್ಕೆ ಒಟ್ಟು. ಆದ್ರೆ ಭೀಮ ಮಾತ್ರ ಸಪ್ರೇಟ್ ಲಕ್ಷ್ಮಿ ಒಟ್ಟಿಗೆ. ಆಗಲೇ ಪಟಾಯಿಸ್ಬಿಟ್ಟಿದ್ದಾನೆ ಇದ್ರಲ್ಲಿ. ರೋಹಿತ್ ಏನಿದಾನೆ ಈಗ ಇವ್ರು ಯಾರನ್ನ ಪಟಾಯಿಸ್ತಾರ ನೋಡ್ಬೇಕು. ಇವ್ರ ಮಧ್ಯದಲ್ಲಿ ಲಕ್ಷ್ಮಿ ಇದೆ. ಇನ್ನೊಂದು ಊಟ ಕೊಡೋದು. ಓ, ಅದು ಎಲ್ಲಿಂದ ಬಂದಿರೋದು ಲಕ್ಷ್ಮಿ? ಈಗ ತುಂಬಾ ಆಶ್ಚರ್ಯ ಅಂದ್ರೆ ಏಕಲವ್ಯ. ಇನ್ನೊಂದೇನಂತ ಹೇಳಿ ರಾಮಾಪುರದಿಂದ ಬಂದಿರುವಂತದ್ದು ಎರಡು ಆನೆ ಅಂತ ಹೇಳಿದ್ರೆ ರೋಹಿತ್ ಮತ್ತೆ ಲಕ್ಷ್ಮಿ. ಹೀಗಾಗಿ ರೋಹಿತ್ ಮತ್ತೆ ಏಕಲವ್ಯನ ಮಧ್ಯೆ ಲಕ್ಷ್ಮಿ ಸಿಕ್ಕಾಕೊಂಡಿದ್ದಾಳೆ. ಈಗ ಯಾರಿಗೆ ಲವ್ ಆಗುತ್ತೆ ಗೊತ್ತಿಲ್ಲ. ಒಟ್ಟು ಇವತ್ತು ಯಾರೋ ಒಬ್ರು ಪಟಾಯಿಸ್ತಾರೆ. ಈಚೆ ಬಂದ್ಬಿಟ್ರೆ ಇವತ್ತಂತೂ ಆಲ್ರೆಡಿ ಈಗ ಪಟಾಯಿಸ್ಬಿಟ್ಟಿದ್ದಾನೆ ಭೀಮ ಈ ಲಕ್ಷ್ಮಿನ. ದೊಡ್ಡ ಹರವೆಯಿಂದ ಬಂದಿರುವಂತ ಲಕ್ಷ್ಮಿನ ಮತ್ತಿಗೋಣ್ಣಿಂದ ಬಂದಿರುವಂತ ಭೀಮ ಪಟಾಯಿಸ್ಬಿಟ್ಟಿದ್ದಾನೆ ಈಗಾಗ್ಲೇನೆ. ಆಗ್ಲೇ ಇವತ್ತು ನೋಡ್ಬೇಕು ಒಟ್ಟಾರೆಯಾಗಿ ಇಬ್ಬರದು ಪ್ರೀತಿ ಪ್ರೇಮ ಪ್ರಣಯ. ಇಲ್ಲಿ ಒಳ್ಳೆ ಹಾಡು ಹಾಡ್ತಿದ್ದಾರೆ ಇಬ್ರು. ದಸರಾದಲ್ಲಿ ವಿಶೇಷ ಅಂತ ಹೇಳಿದ್ರೆ ಆನೆ ಆಕರ್ಷಣೆ ಮತ್ತೆ ಆನೆಗಳ ಮಧ್ಯ ಒಂತ ಸರ್ಸಾಟ ಎಲ್ಲವನ್ನು ನೋಡ್ಬೇಕಂದ್ರೆ ಆನೆಗಳದ್ದು ವಿಶೇಷ. ಅದರಲ್ಲಿ ಹೆಣ್ಣಾನೆಗಳೇನಾದ್ರೂ ಆನೆಗಳ ಪಕ್ಕ ಇತ್ತಂದ್ರೆ ತುಂಬಾ ಖುಷಿಯಾಗಿರ್ತಾವ, ತುಂಬಾ ಅದನ್ನೇ ಪಟಾಯಿಸೋದ್ರಲ್ಲೇ ಬಿದ್ದ್ಬಿಟ್ಟಿರ್ತಾವ ಆನೆಗಳು. ಇದೇ ಆನೆಗಳ ವಿಶೇಷ. ಅದ್ಭುತ ಅಂತ ಹೇಳಿದ್ರೆ ಇದೊಂದು ಪ್ರಕೃತಿಯ ವೈಭವ ಮತ್ತೆ ಏನೋ ಒಂದು ಪ್ರಾಣಿಗಳಿದಾವೆ, ಇದ್ರ ಮಧ್ಯೆ ಇರುವಂತದ್ದೊಂದು ವಿಶಿಷ್ಟ ಅವಿನಾಭಾವ ಅಂತ ಹೇಳಿದ್ರೆ ಅವು ಗಂಡಾಗ್ಲಿ ಹೆಣ್ಣಾಗ್ಲಿ ಅದ್ರ ಮಧ್ಯೆ ಇರುವಂತ ಸಂಬಂಧಗಳು ವಿಶೇಷ. ಅದನ್ನೇ ನೋಡೋದೀಗ. ಈಗ ಎಲ್ಲೋ ಒಂದ್ ಕಡೆ ಮತ್ತೆ ಒಂದು ಸ್ವಲ್ಪ ಕಾಳು ಹಾಕ್ತಾ ಇದ್ದಾನೆ ಲಕ್ಷ್ಮಿಗೆ ರೋಹಿತ್. ಆದ್ರೆ ಏನ್ ಮಾಡೋದು ಪಾಪ, ಬೇಡಿ ಹಾಕ್ಬಿಟ್ಟಿದ್ದಾರೆ, ಅಷ್ಟ್ ಹತ್ರ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವನು ಬೇಡಿ ಅಲ್ಲಿಗೆ ನಿಲ್ಲುತ್ತೆ. ಈ ಲಕ್ಷ್ಮಿ ನೋಡಿದ್ರೆ ಈ ಇದರಿಂದ ಬಿದ್ದ್ಬಿಟ್ಟಿದ್ದಾಳೆ, ಯಾವುದು ಭೀಮನಿಂದ ಬಿದ್ದ್ಬಿಟ್ಟಿದ್ದಾಳೆ. ಸ್ವಲ್ಪ ನೋಡಮ್ಮ ರೋಹಿತನ್ನ, ರೋಹಿತನ್ ನೋಡ್ ನೀನ್ ಸ್ವಲ್ಪ ನೋಡು. ಅವಾಗಿಂದ ನಿನಗೆ ಪಾಪ ಸಿಗ್ನಲ್ ಕೊಡ್ತಾನೆ ಇದ್ದಾನೆ. ಲಲ್ಲ ಭೀಮನೇ ಬೇಕು ಲಕ್ಷ್ಮಿಗೆ ಫ್ರೆಂಡ್ ಅಂದ್ರೆ ಭೀಮ. ಈಗ ರೋಹಿತನ ಹೆದರ್ಸೋದಕ್ ಭೀಮ ಸ್ವಲ್ಪ ಹತ್ರ ಬರ್ತಾ ಇದ್ದಾನೆ. ಗೊತ್ತಾಯ್ತು ಗೊತ್ತಾಯ್ತು, ಇದೀ ಬಿಡುವಪ್ಪ. ಓ ಸೂಪರ್ ಅಪ್ಪ, ಏ ಬರ್ತಾಳ್ ಬರ್ತಾಳ್ ಕೊಡ್ತಾಳ್ ಬಿಡು. ಹಾ ಹಾ ಹಾ. ಸೊ ಒಟ್ಟಾರೆಯಾಗಿ ನಿನಗೆ ಈಗ ಕಿಸ್ ಕೊಡ್ಬೇಕು.
ಸೂಪರ್. ಸೊ ಅಂತೂ ರೋಹಿತನ್ ಹೆದರ್ಸ್ಲಿಕ್ಕೆ ಬಂದ ಭೀಮಾ. ಮೂರು ಹೀಗೆ ಹೆದರ್ಸ್ಲಿಕ್ಕೆ ಬಂದ ಭೀಮಾ ರೋಹಿತನ್ನ. ಯಾಕೋ ಲಕ್ಷ್ಮಿ ಪಕ್ಕ ಜಾಸ್ತಿ ಕಾಣಿಸ್ಕೊಳ್ತಾ ಇದೀಯಾ ನೀನಂತ ಹೇಳಿ. ಇರ್ಲಿ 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 ಇರ್ಲಿ, ಏನೇನ್ ಮಾಡುದಿಲ್ಲ ಬಿಡು ಪಾಪ. ಏನೋ ನಿಂತಾರಾನೆ ಅವನು ಗಂಡಾನೆ ನಿಂತ್ಕೊಂಡಿದ್ದಾನೆ. ಭೀಮನಿಗೆ ಅಷ್ಟೊಂದು ಭಯ ಲಕ್ಷ್ಮಿ ಪಕ್ಕ ಯಾರಾದ್ರೂ ಬರ್ತಾರಂತೇಳಿ. ಹ್ಞೂ ಆಯ್ತು ಆಯ್ತಾಯ್ತು, ಹೊರಟ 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 ರೋಹಿತ್ ಹೊರಟ ದೂರ. ರೋಹಿತ್ ದೂರ ಹೊರಡ್ತಾ ಇದ್ದಾನೆ, ಟೆನ್ಷನ್ ಮಾಡ್ಕೋಬೇಡ ಪಾಪ. ಏನ್ ಭಾರಿ ಮುದ್ದಾಟ ಇಬ್ಬರದು. ಭೀಮಂದು ದೂರ ಹೊರಟ. ಓಹೋ ಸೂಪರ್, ಆಯ್ತಪ್ಪ ಹೊರಟ. ಹೆದರ್ಸಿದ್ಯಾ? ಹಾ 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 ಹಾ, ಇಬ್ರು ಸೂಪರ್, ಹೆದರ್ಸಿದ. ಆಯ್ತಾಯ್ತಾಯ್ತು, ಇರ್ಲಿ ಇರ್ಲಿ, ಕೊಡ್ತಾಳೆ, ಕಿಸ್ ಕೊಡ್ತಾಳೆ, ಇರೋ ಇರೋ ಇರೋ, ಟೆನ್ಷನ್ ಮಾಡ್ಕೋಬೇಡ ಭೀಮಾ.